ನಾನು ಟಾಯ್ಲೆಟ್ಗೆ ಹೋಗ್ತಾ ಇದ್ದೀನಿ ನೋಡಿ. ಟೈಮ್ ಒಂದು 10:30 ಆಗಿದೆ ಮಧ್ಯಾಹ್ನ. ಈಗ ನಾನು ರೀಸಸ್ಗೆ ಹೋಗ್ತಾ ಇದ್ದೀನಿ. ಹೋಗುವಾಗ ಎಲ್ಲರೂ ಮನೆಯ ಹೊರಗಡೆ ಇರುವ ಅಥವಾ ಓಪನ್ ಪ್ಲೇಸಲ್ಲಿರುವ ಟಾಯ್ಲೆಟ್ಗಳಿಗೆ ಹೋಗುವಾಗ ಜಾಗ್ರತೆ ಮಾಡಿಕೊಳ್ಳಿ. ಇಲ್ಲಿ ನೋಡಿ, ಈಗ ಟಾಯ್ಲೆಟ್ಗೆ ಹೋಗ್ತಾ ಇದ್ದೀನಿ. ಈ ಥರ ಟಾಯ್ಲೆಟಲ್ಲಿ ಬಕೆಟ್ಗಳು, ಈ ಥರ ವಸ್ತುಗಳೆಲ್ಲ ಇದ್ದರೆ ಅಲ್ಲೆಲ್ಲ ನೋಡಿಕೊಂಡು ನೀವು ಏನು ಮಾಡಬೇಕು, ಟಾಯ್ಲೆಟ್ಗೆ ಹೋಗಬೇಕು. ಏಕೆಂದರೆ ಈ ಥರ ಹಾವುಗಳೆಲ್ಲ ಬಂದು ಕೂರಲಿಕ್ಕೆ ಸಾಧ್ಯತೆ ಇದೆ ನೋಡಿ. ಈಗ ಇದು ಟಾಯ್ಲೆಟು, ಟಾಯ್ಲೆಟ್ನ ಒಳಗೆ ನೋಡಿ, ಈಗ ಇಲ್ಲಿ ಹಾವು ಕೂತಿದೆ. ನಾವು ನೋಡದೆ ಡೈರೆಕ್ಟಾಗಿ ಹೋಗಿ ಕೂತ್ರೆ ಆ ಹಾವು ಇದೆಯಲ್ವಾ, ಅದು ಹೆದರಿಕೊಂಡು ಏನು ಮಾಡುತ್ತೆ, ಓಡಿ ಹೋಗುತ್ತೆ. ಕೆಲವು ಮನುಷ್ಯರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು ಆ ಥರ ಓಡಿ ಬರುವಾಗ. ಈಗ ಅಲ್ಲಿ ಇದು ಕೂತಿದೆ, ನಾವು ಡೈರೆಕ್ಟಾಗಿ ಹೋಗಿ ಕೂತರೆ, ರಿಸರ್ಸ್ಗೆ ಕೂತ್ರೆ ಏನಾಗ್ಬೋದು? ಹೆದರುವವರು ಹೆಂಗಸರಿಗೆಲ್ಲ ಬಹಳ ಕಷ್ಟ ನೋಡಿ. ಈ ಥರ ಕೂತಿರ್ತವೆ. ಅದಕ್ಕೋಸ್ಕರ ಎಲ್ಲರೂ ಜಾಗ್ರತೆ ಮಾಡಿಕೊಳ್ಳಿ. ಟಾಯ್ಲೆಟ್ಗೆ ಹೋಗುವ ಹೊರಗಡೆ ಇರುವ ಟಾಯ್ಲೆಟಲ್ಲೆಲ್ಲ ಎಲ್ಲರೂ ಜಾಗ್ರತೆ ಮಾಡಿಕೊಳ್ಳಿ, ನೋಡಿಕೊಳ್ಳಿ. ಮಕ್ಕಳೆಲ್ಲ ಇರುವಾಗ ನೋಡಿಕೊಳ್ಳಿ.